ಸಮಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಕಲ್ಯಾಣಿ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ನಿರಂತರವಾಗಿ ಸುಮಾರು ಹತ್ತು ಹದಿನೈದು ವರ್ಷದಿಂದ ಈ ದೇವಸ್ಥಾನಕ್ಕಾಗಿ ಅಭಿವೃದ್ಧಿ ಮಾಡಿದಂಥ ಎಲ್ಲ ಮಹನೀಯರು ಚಿಕ್ಕಂಗಸ್ವಾಮಿ ಆಗ್ಬೋದು ಕೃಷ್ಣಪ್ಪನವರು ಆಗ್ಬೋದು ಸಿ ಆರ್ ಪ್ರೆಸ್ ಶೆಂಟೇಶು ಇನ್ನ ಪೇರ್ ಸಿಬ್ಬಪ್ಪ ರೇ ಚಿನೆಸ್ಟೇಶ್ ಎಲ್ಲ ಮುಖಂಡರು ಇನ್ನೂ ಸಾಕಷ್ಟು ಜನ ಅಲ್ಲ ನೂರಾರು ಜನ ಮಾಡಿದ್ರೆ ಎಷ್ಟು ದೊಡ್ಡದಾಗ್ತಾ ಇರಲಿಲ್ಲ ಆ ಮೊದಲ ನಾವು ಇಲ್ಲ ಇವರೇ ಕಷ್ಟಪಟ್ಟು ಮಾಡಿದ್ದಾರೆ ಇದು ಮಾಡಿದ ಮೇಲೆ ನಾವು ಬಂದು ಶಂಕರಪ್ಪನವರು ಬಹಳ ಮುಖ್ಯವಾಗಿ ನಮಗೆ ಪ್ರತಿ ವರ್ಷನೂ ತಪ್ಪದೇ ಬರ್ತಾರೆ ನಾರಾಯಣಸ್ವಾಮಿನೂ ಬರ್ತಾಯಿದ್ರು ಈ ಸಾರಿ ಸ್ವಾಮಿ ಕೇಂದ್ರದ ಮಾಜಿ ಸಚಿವರು ಬಂದಿದೆ ಸ್ವಾಮೀಜಿಯವರು ಪಾದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ ನಮ್ಮ ಜನಪ್ರಿಯ ಶಾಸಕರು ಈಗಾಗಲೇ ಈ ಸಮುದಾಯದ ಬಗ್ಗೆ ಮತ್ತು ಇಲ್ಲಿನ ಅಭಿವೃದ್ಧಿ ಬಗ್ಗೆ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಾ ಸಮೃದ್ಧ ಮಂಜುನಾಥವರೇ ಹಾಗೂ ಶಂಕರಪ್ಪನವರೇ ಮತ್ತು ರಾಜಣ್ಣ ಅವರೇ ರಾಮ್ ರಾಮ್ ಪ್ರಸಾದ್ ಅವರೇ ಅರವಿಂದ್ ಅವರೇ ಜಯ ಜಯವರೇ ಈ ಭಾಗದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥಪ್ರಿಯವರೇ ಲಕ್ಷ್ಮೀಪ್ರಿಯ ರಮೇಶ್ ಅವರೇ ఇది చెప్తారా మొదలు చెప్తారీ ఫే చెప్తున్నా జడ్ పిసిడు వస్తా జగన్ రేట్ ಜಗಣಿ ಜಿಲ್ಲಾ ಪರಿಷತ್ ಬೆಂಬರು ಮತ್ತು ಎಲ್ಲ ಮುಖಂಡರು ಬಂಧುಗಳೇ ಮತ್ತು ಇಲ್ಲಿ ಈ ಆಶೀರ್ವಾದ ಬಂದಿರುವ ಸಿ ಗೋಪಾಲ್ ಅವರು ಕೂಡ ಮನೆಗೆ ಬಂದು ಆಶೀರ್ವಾದ ಪಡೆದು ಬಂದರು ಅವರು ಸಮಾಜದ ಅಧ್ಯಕ್ಷರಾಗಿ ಬಂದಿದ್ದಾರೆ ಅವರು ಕೂಡ ಇವೆಲ್ಲ ಶೋಷಿತ ವರ್ಗಗಳ ಸಮುದಾಯಗಳೆಲ್ಲ ಒಗ್ಗಟ್ಟಾದರೇ ಅಭಿವೃದ್ಧಿ ಆಗುತ್ತೆ ನಾವು ಬೇರೆ ಅಂದರೆ ಒಂದು ಒಂದು ಭೂಮಿ ಒಂದು ಲಂಬಾಣಿ ಹಾಗೆ ನಮ್ಗೆ ಕಷ್ಟ ಬಂದಿದೆ ಜನಸಂಖ್ಯಾ ಸೌಲಭ್ಯಗಳು ತಗೊಂಡ್ರು ಕಷ್ಟ ಬಂದಾಗ ಈ ಸಮುದಾಯಗಳೆಲ್ಲ ಒಟ್ಟಾಗಿದ್ದಾಗ ಕೂಡ ಶಕ್ತಿ ಬರ್ತದೆ ಆದ್ರಿಂದ ಅವರೇ ಅಂತಲ್ಲ ಯಾರು ಶೋಷಿತ ವರ್ಗದಿದ್ದಾರೆ ಅವರೆಲ್ಲ ಕೂಡ ಭಾಗಗಳಾಗದಂತೆ ಒಟ್ಟಿಗೆ ಇದ್ದಾಗ ಈ ಅವರದೇ ಆಗಲಿಕ್ಕಾಗ್ತದೆ ಮುಂದುವರೆದಂಥ ಸಮಾಜಗಳನ್ನು ವಿಶ್ವಾಸ ತಗೋಬೇಕು ಮುಂದುವರೆದಂಥ ಸಮಾಜಗಳು ಯಾವ ರೀತಿ ಮುಂದುವರಿತಾ ಇದ್ದಾರೆ ಅವರ ಜೊತೆಯಲ್ಲಿ ನಾವು ಸೇರಬೇಕು ಅವರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೊಬೇಕು ಆ ರೀತಿ ಮಾಡಿಕೊಂಡು ಮುಂದೆ ಬರೀಬೇಕಾಗ್ತದೆ ಅದನ್ನು ಮಾಡ್ತೀರಿ ಅಂಥೇಳಿ ಇವತ್ತು ವಿಶೇಷವಾಗಿ ಕಮಿಟಿಯನ್ನು ಒಂದೆಲ್ಲ ಸೇರಿ ಮಾಡ್ಕೊಂಡಿದ್ದೀರಿ ನಮ್ಮ ನಾರಾಯಣಸ್ವಾಮಿ ಮತ್ತು ಅಂಗಡಿಸಣ್ಣ ಚಿಕ್ಕ ಹೆಣ್ಣು ಸಾಮಣ್ಣ ಇವರೆಲ್ಲಾನು ಆದಿಯಿಂದ ಇದನ್ನು ಮಾಡ್ಕೊಂಡು ಬಂದವರು ವೆಂಕಟೇಶಪ್ಪನವ್ರಿಬ್ಬರೂ ಆಗಲಿ ನಮ್ಮ ಕೃಷ್ಣಪ್ಪನವ್ರು ಲೇಬರ್ ಕೃಷ್ಣಪ್ಪನವ್ರು ಪಾಪ ರಿಟೈರ್ಡ್ ಆದರೂ ಕೂಡ ತನ್ನ ಹಳೆಯ ಸೇವೆಯನ್ನು ಮಾಡಿಕೊಂಡು ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಆ ರೀತಿ ಸಾಕಷ್ಟು ಜನ ಮಾಡಿದ್ದೀವಿ ಈಗ ಹೊಸದಾಗಿ ನಾವು ಕಂಪ್ಟಿ ಮಾಡಿದ್ದೀವಿ ಕಂಪಟಿಯಲ್ಲಿ ಡಿಸಿಪ್ಲಿನ್ ಸ್ವಾಮಿಗಳು ಹೇಳಿದ್ರಿ ಸ್ವಾಮಿಗಳು ಹೇಳಿದ ಮಾರ್ಗದರ್ಶನ ತಗೊಬೇಕು ಎಲೆಕ್ಷನ್ನ ಕ್ಯಾಂಪೈನಾಗ ಕ್ಯಾನ್ವಾಸ್ ಮಾಡ್ದಂಗೆ ನೀವು ಜೈಕಾರಗಳು ಹೇಳಿಕೊಮ್ಮಂದರೆ ದೇವಸ್ಥಾನದಲ್ಲಿ ಅರ್ಥ ಇರ್ತದೆ ಏನಂತ ಅರ್ಥ ಊರಿಕೆ ನೋವು ಸರಿಗೆ ಮಾಟ್ಲು ಸಿಗ್ತಾವೆ ಲಾಯರು ಶಿಸ್ತುಂಡಲ್ಲಪ್ಪ ಶಿಸ್ತುಂಡ ಶಿಸ್ತು ಉಂಡಲ್ಲ ಇವರು ಏಮೇ ಮಾತಾಡ್ಬೋದು ಶಬ್ದಮ ಶೈಕೊಡೋದು ಭಕ್ತಿಗೆ ಹೋಗೋದೇವ್ ನಮಸ್ಕಾರ ಮಾಡಿಸ್ಕೊಂಡು ಅವಕಾಶ ನೀರು ಕಿಂದು ಮಿಂದ ಮಿಂದ ಪಡಿ ಹೊಸ್ತಾ ಉಂಟು ಎಟ್ಲು ಮೇಲೆ ಪೋಯ್ ದೇವಸ್ಥಾನ యోగం అని రే మిమ్మల్ని అంతా ఊరికే రోజులు ఏడునోళ్ళు ఆడే రోజులు ఆడే ఉండాలి పోతారు ఎవరో ఇద్దరు తోడ్ అధ్యక్షులు ఉండరు నారాయణ సభ ఉండరు పూజ చేసుకొని వస్తారు అట్లంతా చేయకూడదు ఇది ఎలక్షన్ క్యాంప్ కాదు భక్తి ఉండాల భక్తిగా పనిచేయాల ಇವಂತ ಇನ್ಸ್ಪೆಕ್ಟಲ್ ಐತೆ ಆಗ್ಲಿಕ್ಕೆ ಈಗ ಮಂಜಣ್ಣವ್ರಿಗೂ ಕೂಡ ಹೇಳಿದ್ದೀನಿ ಮೂರು ಎಕರೆ ಜಮೀನು ಸರ್ಕಾರ ಕೊಡಬೇಕು ಅಂತ ಯೋಚನೆ ಮಾಡಿದೆ ಅವರು ನಿರಂತರವಾಗಿ ಪ್ರಯತ್ನ ಮಾಡಿದ್ದಾರೆ ಡಿ ಸಿ ಮಾತಾಡಿದ್ದಾರೆ ತಹಸೀಲ್ದಾರ್ನ ಮಾತಾಡಿದ್ದಾರೆ ನಾನೇ ಯಾವ ರೀತಿ ಪ್ರಯತ್ನ ಮಾಡ್ತಾ ಇದ್ದೇನೆ ಅವರು ಅದೇ ರೀತಿ ಪ್ರಯತ್ನ ಮಾಡ್ತಾರೆ ಆದಷ್ಟು ಬೇಗ ಮುಂಜೂರು ಆದಮೇಲೆ ಅವರೇ ನಿಂತ್ಕೊಂಡು ಈ ಜಾಗನ ಬೌಂಡ್ರಿ ಫಿಕ್ಸ್ ಮಾಡಬೇಕು ಇದನ್ನೆಲ್ಲ ರೆಡಿ ಮಾಡಬೇಕು ಗಾಳಿಗೊಬ್ಬರ ಕೊಟ್ಟೋದು ಒಂದೇ ಅಲ್ಲ ಎಂಟೈರ್ ಜವಾಬ್ದಾರಿಯನ್ನು ತಿಳ್ಕೊಂಡು ಮಾಡಬೇಕು ಅಂತ ಹೇಳಿ ಅವರಿಗೆ ಜವಾಬ್ದಾರಿ ಕೊಡ್ತಾ ಹೌದನ ಮಾಡ್ತಾರೆ ನಾವೆಲ್ಲ ಒಗ್ಗಟ್ಟಾಗಿದ್ದಾಗೇನೆ ನಮ್ಮ ಶಕ್ತಿ ಆದ್ರಿಂದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೋಬೇಕು ಜಂಬೂ ಕೇವಲ ಒಂದು ಮತಕ್ಕೆ ಸೇರಿದವರಲ್ಲ ಅನ್ನೋದನ್ನ ಪುರಾಣಗಳಲ್ಲಿದೆ ಯಾವ ಪುರಾಣದಲ್ಲಿ ಕೂಡ ಜಂಬೂ ದ್ವೀಪೆ ಬರ್ತಕಂಡೆ ಬರುತ್ತೆ ಬರಸೆ ಅಂತಹ ಮೊದಲು ಜಂಬೂ ದ್ವೀಪೆ ಅಂದ್ರೆ ಈ ಭೂಲೋಕನೇ ಜಾಂಬುವನ ಮೂಲ ಅಂತ ಹೇಳ್ತಾರೆ ಶಾಸ್ತ್ರಗಳೆಲ್ಲ ಹೇಳ್ತಾ ಇದ್ದಾರೆ ಆದರೆ ಅವರ ಸೇವೆ ಬಹಳ ಮುಖ್ಯವಾಗಿದೆ ಸೀತಾದೇವಿ ಕಲ್ತ್ಕೊತಾರೆ ಅರಣ್ಯದಲ್ಲಿ ಶ್ರೀರಾಮಚಂದ್ರನು ಲಕ್ಷ್ಮಣನು ಬಹಳ ದುಃಖದಲ್ಲಿರ್ತಾರೆ ಕಿಶ್ಕಿಂದ ಕಣ್ಣಕ್ಕೆ ಬರ್ತಾರೆ ಅಲ್ಲಿ ಜಾಂಬುವಂತನು ಆಂಜನೇಯನು ಅಂಗದನು ವಾಲಿ ಸುಗ್ರೀವ ಎಲ್ಲ ಇದ್ದಂಥ ಕಾಲದಲ್ಲಿ ಆ ಜಾಂಬುವಂತನ ಮಾರ್ಗದರ್ಶನದಲ್ಲಿ ಆಂಜನೇಯನ ದಕ್ಷಿಣ ದಿಕ್ಕಿಗೆ ನೀನು ಹುಡುಕ್ಕೊಂಡು ಬರಬೇಕಂತ ಎಲ್ಲ ದಿಕ್ಕವರೆಗೂ ಒಬ್ಬೊಬ್ಬರನ್ನು ಕಳಿಸ್ತಾರೆ ಆಂಜನೇಯನು ಸೀತಾದೇವಿಯನ್ನು ಹುಡುಕಿ ಬಂದು ಇಲ್ಲಿ ಶ್ರೀರಾಮಚಂದ್ರಿಗೆ ಲಕ್ಷ್ಮಣನಿಗೆ ಸುಗ್ರೀವನಿಗೆ ಮತ್ತು ಯುವ ರಾಜ ಅಂಗದನಿಗೆ ಅವರು ವರ್ತಮಾನವನ್ನು ಕೊಡ್ತಾರೆ ಆ ವರ್ತಮಾನ ಕೊಡದೆ ಸಂದ್ರಕಾಂಡ ಹೋಗಿ ಸೀತಾದೇವಿ ಲಂಕಾದಲ್ಲಿದ್ದಾರೆ ಅಂತ ಹೇಳಿ ಬಂದು ವರ್ತಮಾನ ಕೊಡ್ತಾರೆ ಆಮೇಲೆ ಒಂದು ಭಾಗದಲ್ಲಿ ಅಂಗದನ ಯುವರಾಜ ವಾಲಿಯ ಮಗ ನಾವೇ ಹೋಗಿ ಇವಾಗ ಆಂಜನೇಯ ನೋಡ್ಕೊಂಡು ಬಂದಿದ್ದಾನೆ ನಾವೇ ಹೋಗಿ ಸೀತಾದೇವಿನ ರಾವಣಾಸ ಮೇಲೆ ಯುದ್ಧ ಮಾಡಿ ಅಂತ ಆಗ ಜಾಂಬು ಸೂಕ್ಷ್ಮವಾಗಿ ಇರ್ತಾನೆ ಶ್ರೀರಾಮಚಂದ್ರ ನಮ್ಗೆ ಆದೇಶ ಏನು ಮಾಡಿದ್ದಾರೆ ಸೀತಾದೇವಿಯನ್ನ ಹುಡುಕಿ ವರ್ತಮಾನ ತೆಗೆಂದ್ಕೊಂಡಿ ಅಂತ ಹೇಳಿದರೆ ಕರ್ಕೊಂಬನ್ನಿ ಅಂತ ನಮ್ಗೆ ಹೇಳಿಲ್ಲ ಆದ್ದರಿಂದ ನಾವು ತಪ್ಪಾಗ್ತದೆ ಆ ಕೆಲಸ ಮಾಡಬಾರ್ದು ನಾವು ಅವರಿಗೆ ವರ್ತಮಾನವನ್ನು ತಂದು ಹೇಳಬೇಕು ಬಿಟ್ಟರೆ ನಾವು ಕರ್ಕೊಂಡು ಹೋಗಕ್ಕೆ ಅಂತ ಹೇಳಿ ವಾಪಸ್ ಬಂದು ಅವರಿಗೆ ಇಂಥ ವಿಶೇಷವಾದಂಥ ಸೂಕ್ಷ್ಮವಾದ ವಿಷಯಗಳನ್ನು ಈ ತ್ರೇತಾಯುಗದಲ್ಲಿ ಅವರು ಎಷ್ಟೋ ಸಾಕಷ್ಟು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ರಾಮಾಯಣದಲ್ಲಿ ವಾಲ್ಮೀಕಿ ಎಷ್ಟು ಪವಿತ್ರವಾದಿ ಗ್ರಂಥವನ್ನು ಪಡೆದಿದ್ದಾರೋ ಆ ಬರೆದಿರುವಂಥ ಗ್ರಂಥಕ್ಕೆ ಮೂಲ ಇನ್ನೂ ಮೂಲಕ್ಕೆ ಹೋದಾಗ ಜಾಂಬುವಂತರ ಪಾತ್ರ ಜಾಮವಂತರ ಮಾರ್ಗದರ್ಶನ ಜಾಮೂವರ ಒಂದು ಬುದ್ಧಿವಂತರ ಈ ತೇತಾಯದಲ್ಲಿ ಬಹಳ ಕೆಲಸ ಮಾಡಿದೆ ಅದಕ್ಕೆ ಅವರು ಇವತ್ತು ಅವ್ರದ್ದು ಒಂದು ಜಯಂತಿ ಕಾರ್ಯಕ್ರಮನ ಇಲ್ಲಿ ನೀವೆಲ್ಲರೂ ಕೂಡ ಇಷ್ಟೊಂದು ಜನ ಬಹಳ ಅದ್ಭುತವಾಗಿ ಭಕ್ತಿಯಿಂದ ಆರಾಧನೆ ಮಾಡ್ತಾ ಇದ್ದೀರಿ ತುಂಬ ಸಂತೋಷ ನಮಗೆ ಇನ್ನೂ ಸಾಕಷ್ಟು ಕೆಲಸಗಳಿದೆ ನಾನು ಶಾಸಕರಿಗೆ ಹೇಳ್ತಾ ಇದ್ದೀನಿ ಇಂತಿಂಥ ಕೆಲಸಗಳಿದೆ ಅಂತ ಅವರು ನನ್ನ ಜೊತೆಗೂಡಿ ಈ ಕೆಲಸ ಮಾಡ್ತಾ ಇದ್ದಾರೆ ಆದಷ್ಟು ಬೇಗ ಜಮೀನನ್ನು ಮಂಜೂರು ಮಾಡಿದ ಮೇಲೆ ಇಲ್ಲಿ ಕಮಿಟಿಯನ್ನು ಇಟ್ಕೊಂಡು ನಾವು ಚಿನ್ನಪ್ಪಲಾಗಿದೆ ನಾರಾಯಣಸ್ವಾಮಿ ವೆಂಕಟೇಶಪ್ಪ ಎಲ್ಲ ಹೆಸರುಗಳಿಗೆ ಹೇಳಿದ್ದೆ ಸಿರಪ್ಪನವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ ಈಗ ನೀವೆಲ್ಲ ಒಗ್ಗಟ್ಟಾಗಿ ಕುತ್ಕೊಂಡು ಮಾತಾಡಿಕೊಂಡು ನಾರಾಯಣಸ್ವಾಮಿ ಹಳಬರಿದ್ದಾರೆ ವೆಂಕಟೇಶಪ್ಪನವ್ರಿಬ್ಬರು ಹಳಬರಿದ್ದಾರೆ ಚಿಕೇ ಸವಣ್ಣ ಹಳಬರಿದ್ದಾರೆ ಕೃಷ್ಣಪ್ಪನವರು ಹಳಬರಿದ್ದಾರೆ ಎಂದು ಸಾಕಷ್ಟು ಜನ ಹಳಬರು ಇಲ್ಲ ಅವರೆಲ್ಲ ವಿಶ್ವಾಸ ತಗೊಂಡೋಗಿ ಇದನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗಬೇಕು ಇದು ಕೇವಲ ಪೂಜೆ ಮಾಡೋದಲ್ಲ ಮುಂದೆ ಒಂದು ಶೈಕ್ಷಣಿಕವಾಗಿ ಏನು ನಮ್ಮ ಶಾಸಕರು ಹೇಳಿದರು ವಿದ್ಯಾವಂತರಾಗಬೇಕು ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಬೇಕು ನಾವೆಲ್ಲ ಮುಂದುವರಿಯುವಂಥ ಪ್ಲಾನ್ ಕೂಡ ಮಾಡಿಕೊಳ್ಬೇಕಾಗ್ತದೆ ಒಂದು ಮುಂದೆ ಮೇಲೆ ಒಂದು ಮಾಡೋಣ ಮೊದಲು ಈ ಕ್ಷೇತ್ರಕ್ಕೆ ಜಮೀನನ್ನು ಸರ್ಕಾರದಿಂದ ಕೃಷ್ಣ ಬೈರೇಗೌಡರ ಸ್ವಂತ ಅವರ ಮಂತ್ರಿಗಳಾಗಿಂದು ಎರಡು ಮೂರು ಸಾರಿ ಡಿ ಸಿ ಅವರಿಗೆ ಆದೇಶ ಮಾಡಿದ್ದಾರೆ ತಕ್ಷಣ ಅದನ್ನೆಲ್ಲ ಕಲಿಸ್ಕೊಡ್ಬೇಕು ಫಾರೆಸ್ಟ್ ಅವ್ರದ್ದೊಂದು ಪ್ರಾಬ್ಲಮ್ ಇತ್ತು ನಾನು ಇಲ್ಲೇ ಒಂದು ಮೀಟಿಂಗ್ ಮಾಡಿದೆ ಫಾರೆಸ್ಟ್ ಅವ್ರಿಗೆ ಅವರು ಇವತ್ತು ಕೂಡ ಡಿ ಸಿನ ಡಿಸ್ಟಿಕ್ ಫಾರೆಸ್ಟ್ ಆಫೀಸರ್ನ ಇಬ್ಬರನ್ನೂ ಮಾತಾಡಿದ್ದೀನಿ ಒಂದು ವಾರದಲ್ಲಿ ಇದಕ್ಕೇನು ಸಂಬಂಧ ಇಲ್ಲ ಫಾರೆಸ್ಟ್ಗೂ ಇದಕ್ಕೆ ಅಂತ ಹೇಳಿ ಕಳಿಸ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ ಅದು ಕಳಿಸಿದ ಮೇಲೆ ನಾನು ಮತ್ತು ಶಾಸಕರು ಸೇರಿ ಇದರಲ್ಲಿ ಈ ಜಾಗವನ್ನು ಮಾಡಿದ ಮೇಲೆ ಮತ್ತೆ ವಿಶೇಷವಾಗಿ ಶಾಸಕರು ಜವಾಬ್ದಾರಿ ತೆಗೆದುಕೊಂಡು ಈ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ ಅಂತ ನಾನು ಆಶಾಂದಿದ್ದೇನೆ ಶಾಂತಿಯಿಂದ ಒಗ್ಗಟ್ಟಿನಿಂದ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಯೋಚನೆ ಮಾಡಿ ಮುಂದಿನ ಮಕ್ಕಳ ಭವಿಷ್ಯ ಅವರು ಒಳ್ಳೆ ವಿದ್ಯಾವಂತರ ತೆ ಬರಬೇಕು ನಾವು ಸ್ವಾಭಿಮಾನವಾಗಿ ಬದುಕಬೇಕು ಮುಂದುವರೆದ ಸಮಾಜಗಳ ಜೊತೆಯಲ್ಲಿ ವಿಶ್ವಾಸ ಮೂಡಿಸಿ ಅವರು ನಡೆದಂಥ ದಾರಿಯಲ್ಲಿ ನಡೆಯುವಂತ ಕಲಿದಾಗ ನಾವು ಒಳ್ಳೆಯವರಾಗ ಸಾಧ್ಯವಾಗ್ತದೆ ಆ ಕೆಲಸವನ್ನು ಮಾಡ್ತೀರಿ ಅಂತ ನಾನು ಇದ್ದೀನಿ ಇವತ್ತು ವಿಶೇಷವಾಗಿ ಶಂಕರಣ್ಣ ನಿರಂತರ ತನ್ನ ಜೀವನದಲ್ಲಿ ಮೂವತ್ತೈದು ನಲವತ್ತು ವರ್ಷ ಈ ಸಮಾಜಕ್ಕೆ ಸುಧಾರಣೆಗಾಗಿ ಸಮಾಜಕ್ಕಾಗಿ ಹೋರಾಟ ಮಾಡಿದರೆ ಇವತ್ತು ಅವ್ರು ಬಂದಿರೋದು ನಮ್ಗೆ ತುಂಬ ಸಂತೋಷ ಆಗಿದೆ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದು ಆಗಿ ಎರಡು ಸಾವಿರ ಇತಿಹಾಸ ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವಂಥ ಕಡಪ ಮಠ ಕಡಪ ಮಠದ ವ್ಯಾಪ್ತಿ ದಕ್ಷಿಣ ಕರ್ನಾಟಕ ಎಲ್ಲರೂ ಸೇರ್ತದೆ ಚಿತ್ರದುರ್ಗವರೆಗೂ ಕೂಡ ಈ ಮಠ ಎರಡು ಸಾವಿರ ವರ್ಷದ ಮಠ ಚರಿತ್ರೆ ಇದೆ ಆ ಮಠಕ್ಕೆ ಸಂಬಂಧಪಟ್ಟವರು ಆನಂದಮುನಿ ಸ್ವಾಮೀಜಿಯವರು ಅವರದ್ದು ರಾಣೆಕಲ್ನಲ್ಲಿದೆ ಶ್ರೀನಿವಾಸಪುರದಲ್ಲಿದೆ ಇಲ್ಲಿ ಇದೆ ಎಲ್ಲ ಕಡೆ ಕೂಡ ಅವರ ಗುರುತುಗಳಿದೆ ಅವರು ಇವತ್ತು ಈ ಮಠಕ್ಕೆ ನಮಗೆ ಪಠಾಧಿಪತಿಗಳಾಗಿ ಇಲ್ಲಿ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಅವರನ್ನು ನಾವು ಗೌರವವಾಗಿ ನಡ್ಕೊಳ್ಬೇಕು ಮತ್ತು ಅವರ ಮೂಲ ಇದೆ ಇದಕ್ಕೆ ಶಕ್ತಿ ಬಹಳ ಇದೆ ಅದು ಹೇಳೋಕ್ಕೆ ಸಾಧ್ಯವಿಲ್ಲ ಭಕ್ತಿ ಇದ್ದರೆ ಆ ಶಕ್ತಿ ಪ್ರದರ್ಶನ ಆಗ್ತದೆ ಭಕ್ತಿ ಇರಬೇಕು ಭಕ್ತಿಯನ್ನು ತೋರಿಸ್ಬೇಕಾಗ್ತದೆ ಅದಕ್ಕೆ ಆನಂದಮುನಿ ಸ್ವಾಮಿಗಳು ಇದು ಇತಿಹಾಸನ ಹೇಳ್ತಿದ್ರು ನಮ್ಮ ಸಮಯ ಅಭಾವದಿಂದ ಮಾಡೋಕ್ಕಾಗಲ್ಲ ಎಲ್ಲ ಒಂದು ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸಗಳಿಗೆ ದಾರಿಯಾಗಿದೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಉಪ್ಯಮಂತ್ರಿಗಳು ಇಡೀ ಸರ್ಕಾರ ಮತ್ತು ಕಂದಾಯ ಇಲಾಖೆ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಕೂಡ ಸಂಪೂರ್ಣವಾಗಿ ಇದರ ಬಗ್ಗೆ ಈಗಾಗಲೇ ಗುಡಿಬಂಡದಲ್ಲಿ ಮೂರು ಎಕರೆ ಜಮೀನನ್ನು ಸ್ವಾಮಿಗಳಲ್ಲಿ ಒಂದು ಭಾಗ ಬ್ರಾಂಚ್ ಮಾಡಬೇಕಂದಾಗ ಮೂರು ಎಕರೆ ಜಮೀನನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ ಈ ಮಠಕ್ಕೆ ಕೂಡ ಅವರ ಜಮೀನು ಆಗ್ತಾನೆ ಕೃಷ್ಣ ಬೈರೇಗೌಡ ಕರ್ಕೊಂಡ್ಬರ್ತೇನೆ ಆಗ ನಮ್ಮ ಮಂಜುನಾಥ ಕೂಡ ಜವಾಬ್ದಾರಿ ಅಂತ ಹೇಳಿದರೆ ತಮಗೆಲ್ಲ ಒಳ್ಳಾಗ್ಲಿ ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ರಿ ರಾಜಕೀಯದಲ್ಲಿ ಕುಣಿತಾರಲ್ಲ ಕುಣಿಯೋದಕ್ಕೂಗಳೆಲ್ಲ ನಾಳೆ ಯಾವಾಗ ಕಾಣಿಸ್ಕೊಂಡು ಡಿಸಿಪ್ಲಿನ್ ಸಬಣ್ಣ ಮಾಡಬಾರ್ದು ಸುಮ್ಮನೆ ಇರಬೇಕು ಬಂದವ್ರನ್ನ ಮರ್ಯಾದೆ ಕರ್ಕೊಂಡೋಗಿ ಪೂಜೆ ಮಾಡಿ ಅವ್ರ ಮೇಲೆ ಬಿದ್ದು ನೂರಾರು ಜನ ಒಳಗಡೆ ಯಾಕೆ ಬರ್ಬೇಕು ಅವಾಗ ನಿಲ್ಲಿಸ್ಬೇಕು ಜನನವಾಗ ಅವಾಗ ನಿಲ್ಸ ನಿಲ್ಲಿಸ್ಬೇಕು ನಿಲ್ಲಿಸಿಬಿಟ್ಟು ಬಂದಿರೋ ವಿ ಐ ಪಿ ಸ್ಯಾರೇ ಬಂದಿಲ್ಲ ಒಂದು ಜನ ಬಂದಿರ್ತಾರೆ ಅವ್ರಿಗೆ ಮರ್ಯಾದೆ ಕರ್ಕೊಂಡೋಗಿ ಪೂಜೆ ಮಾಡಿಸಿ ಕಳಿಸೋ ಅಂಥದ್ದನ್ನು ಕಲ್ತ್ಕೊಂಡು ಅಷ್ಟೇ ದೇವಸ್ಥಾನ ಎಲ್ಲ ನೋಡಿದ್ದೀರಿ ನೀವು ಈ ರೀತಿ ಯಾರಾದರೂ ಮಾಡ್ತಾರಾ ಬದಲಾವಣೆ ಆಗ್ಬೇಕು ಅದಕ್ಕೆ ಯುವಕರಲ್ಲಿ ವಿಶೇಷವಾಗಿ ಮನವಿ ಮಾಡ್ತೀನಿ ನೀವೆಲ್ಲ ಕೂಡ ಸದ್ಭಕ್ತರಾಗಬೇಕು ಸನ್ಮಾರ್ಗದಲ್ಲಿ ನಡಿಬೇಕು ಮಕ್ಕಳ ಭವಿಷ್ಯನ ರೂಪಿಸೋದಕ್ಕೆ ಒಂದು ಕಾರ್ಯಕ್ರಮ ಪ್ಯಾರಲಾಗಿ ಮಾಡ್ಕೊಳ್ಬೇಕು ಅಂಥೇಳಿ ಆದಿಜಾಂಬ ದೇವರೇನಿದ್ದಾರೆ ಅವರು ಇಡೀ ಜಗತ್ತಿನ ದೇವರು ಜಗತ್ತಿನ ರಾಜ್ಯ ರಾಷ್ಟ್ರದೆಲ್ಲ ಜಗತ್ತಿನ ಆದಿಜಾಂಬು ಅವರಿಗೆ ನಾವು ಪ್ರಣಾಮಿಲ್ಲ ಅಂತ ಸಲ್ಲಿಸ್ತಾ ನಮ್ಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ ಅದನ್ನು ಬೆಳೆಸೋದಕ್ಕೆ ಅಂಥೇಳಿ ನನ್ನ ಮಾತು ವಿಧಾನಸಭೆ